ನೋಡಿ, ಇವತ್ತು ನಾನು ಕಾಡಿಗೆ ಬಂದೇನೆ. ಯಾಕೆಂದ್ರೆ ನನಗೆ ಕಣಿಲೆ ಬೇಕಿತ್ತು. ನೋಡಿ ಇಲ್ಲಿ ಕಣಿಲೆ ಉಂಟು ನೋಡಿ, ಕಣಿಲೆ ಪದಾರ್ಥ ಮಾಡುವ ಅಂತ ಇವತ್ತು. ಹಳೆಯ ಕಾಲದಲ್ಲಿ ಆಟಿಯಲ್ಲಿ ಪದಾರ್ಥ ಮಾಡ್ತಿದ್ರು. ಆಟಿ ಅಂದರೆ ಜುಲೈ ತಿಂಗಳು, ಜುಲೈ ತಿಂಗಳಲ್ಲಿ ಪದಾರ್ಥ ಮಾಡ್ತಿದ್ರು. ಅದಕ್ಕೆ ಇವತ್ತು ಇಲ್ಲಿಗೆ ಬೆಳಿಗ್ಗೆ ಬೆಳಿಗ್ಗೆ ಬಂದೆ. ನೋಡಿ, ಎಳೆತ್ತು ಕಣಿಲೆ ಭಾರಿ ಚಂದ ಉಂಟು ಮಾತ್ರ. ಎಷ್ಟು ಚಂದ ಉಂಟು ನೋಡಿ ಕಣಿಲೆ. ನಾವು ತೆಗೆಯುವಾಗ ಇದಕ್ಕೆ ಪೆಟ್ಟಾಗಬಾರ್ದು ನೋಡಿ, ಅದು ಹಾಳಾಗ್ತದೆ. ಈಗ ಮೆಲ್ಲ ತುಂಡು ಮಾಡ್ಬೇಕು. ಇದು ಹತ್ತಿರ ಹತ್ತಿರ ಉಂಟಲ್ಲ ಹಾಗೆ. ಎಳೆತ್ತು ನೋಡಿ. ತುಂಬಾ ಉಂಟು ಮಾತ್ರ. ಒಂದು ಮಾತ್ರ ಎಂತ ತಿಂದೆ ನೋಡಿ, ಕಾಡು ಹಂದಿ ಆಗಿರ್ಬೇಕು ನೋಡಿ ಇಲ್ಲಿ. ಓ ಇಲ್ಲಿ ನೋಡಿ, ಇಲ್ಲಿ ಎಳೆತ್ತು ನೋಡಿ, ಇದು ಸಹ ಕಾಡು ಹಂದಿ ಅಂತ ತಿಂದಿದೆ, ಅರ್ಧ ತಿಂದೇ ಬಿಟ್ಟಿದೆ. ಬೆಳಿಗ್ಗೆ ಬೇಗ ಬಂದ ನೋಡಿ ತೆಗಿಲಿಕ್ಕೆ, ರಾತ್ರಿ ಆದ್ರೆ ಎಂತ ತಿಂತದೆ ನೋಡಿ. ನೋಡಿ, ಬೆಳಿಗ್ಗೆನೆ ಹೋಗಿ ಒಂದು ಎರಡು ಕಣಿಲೆ ತಂದೇನೆ ನೋಡಿ. ಈ ರೀತಿ ನೋಡಿ, ದೊಡ್ಡದು ಕಾಣೋದು ಮಾತ್ರ ಇದು, ಆದ್ರೆ ಕೂಡ ಇದನ್ನು ತೆಗೆದಾಗ ಸ್ವಲ್ಪ ಸಿಗುದು. ಈಗ ಮೇಲಿನ ಭಾಗವನ್ನು ತೆಗೆಯುವ ನೋಡಿ, ಇದು ಸಿಪ್ಪೆ ದೊಡ್ಡ ದೊಡ್ಡದಲ್ಲಿ ಇತ್ತಲ್ಲ ಅದೇ ನೋಡಿ, ಬಿದಿರು ಬಿದಿರಾಗುದು ಅದೇ. ಇದು ಎಳೆತ್ತು ಆದ ಕಾರಣ ಇದು ಪದಾರ್ಥ ಮಾಡ್ಲಿಕ್ಕೆ ಆಗ್ತದೆ. ನೋಡಿ, ಈ ಸಿಪ್ಪೆಯನ್ನು ಹೀಗೆ ತೆಗೆದ್ರೆ ಆಯ್ತು. ಜುಲೈಯಲ್ಲಿ ಇದು ಸಿಗುದು, ಜೂನಲ್ಲಿ ಸ್ಟಾರ್ಟ್ ಆಗ್ತದೆ. ಜುಲೈ ಸ್ಟಾರ್ಟ್ಗೆ ದೊಡ್ಡದಾಗಿದೆ ನೋಡಿ. ಈಗ ಮಳೆಗಾಲದಲ್ಲಿ ಇದನ್ನು ತಿಂದ್ರೆ ಭಾರಿ ಒಳ್ಳೆಯದು ನೋಡಿ. ಮೇಲಿನ ಭಾಗ ವೇಸ್ಟ್ ಇದೆ, ಇದನ್ನು ಪದಾರ್ಥ ಮಾಡ್ಲಿಕ್ಕಿಲ್ಲ. ಇಲ್ಲಿಂದ ತುಂಡು ಮಾಡಬೇಕು. ಈ ತುಂಡು ಮಾಡುವಾಗ ಅದನ್ನು ತೆಗಿಲಿಕ್ಕೆ ಆಗ್ತದೆ ಸಿಪ್ಪೆಯನ್ನು. ಬಿದಿರು ಉಂಟಲ್ಲ, ಅಂದ್ರೆ ಬಿದಿರು ಅಂದ್ರೆ ಕಣಿಲೆ, ಕಣಿಲೆದು ಗಂಟಿದು ಹೀಗೆ ತೆಗಿಬೇಕು ನೋಡಿ. ಸಿಪ್ಪೆಲ್ಲ ತೆಗ್ದಾಯ್ತು, ಈ ರೀತಿ ಆಗಿದೆ ನೋಡಿ. ತುದಿ ಭಾಗ ಬೇಡ ನೋಡಿ, ಇಷ್ಟು ಬೇಡ, ಇಲ್ಲಿದೆಲ್ಲ ಹಾಕ್ಲಿಕ್ಕೆ ಉಂಟು. ಈಗ ಇದನ್ನು ತುಂಡು ಕೂಡ ಮಾಡ್ಬೋದು, ಈಗ ಕೊಚ್ಚಬಹುದು ಬೇಕಿದ್ರೆ. ನಾನೀಗ ಕೊಚ್ಚುತ್ತಾ ಇದ್ದೇನೆ, ಇಲ್ಲದ್ರೆ ಚಿಕ್ಕ ಚಿಕ್ಕ ತುಂಡು ಮಾಡಿ ಕೂಡ ಹಾಕ್ಬೋದು. ನೋಡಿ, ಕೊಚ್ಚೆಲ್ಲ ಆದಮೇಲೆ ಈ ರೀತಿ ಗಂಟು ಸಿಗ್ತದೆ ನೋಡಿ. ಇದು ಗಂಟು, ಇದನ್ನು ಹಾಕುದು ಬೇಡ, ಇದನ್ನು ತೆಗಿಬೇಕು ಈ ರೀತಿ. ಅದು ಗಟ್ಟಿ ಇರ್ತದೆ ಸ್ವಲ್ಪ ನೋಡಿ. ಇದು ಗಂಟು ನೋಡಿ, ಇದನ್ನು ಹಾಕ್ಲಿಕ್ಕಿಲ್ಲ, ಅದು ಗಟ್ಟಿ ಉಂಟು. ಮತ್ತೆ ವಾಪಸ್ ಗಂಟನ್ನು ತೆಗೆದು ಹೀಗೆ ಮಾಡಿದ್ರೆ ಆಯ್ತು ನೋಡಿ. ಮತ್ತೆ ಬಿದಿರು ದೊಡ್ಡದಾಗುದು ಇದೆ ನೋಡಿ, ಕಣಿಲೆನೆ ಬಿದಿರಾಗುದು. ಅಲ್ಲಿ ನೋಡಿದ್ರಲ್ಲ ನೀವು, ದೊಡ್ಡ ದೊಡ್ಡ ಬಿದಿರಿತ್ತು ಅದೇ. ಈ ಕಣಿಲೆ ಚಿಕ್ಕ ಇರುವಾಗ ತೆಗೆದ್ರೆ ಬಿದಿರು ಮತ್ತೆ ಆಗುದಿಲ್ಲ. ಮತ್ತೆ ನಾನು ಎರಡು ತಂದೇನೆ, ಈಗ ಒಂದೇ ಪದಾರ್ಥ ಮಾಡುದು, ಜಾಸ್ತಿ ಪದಾರ್ಥ ಮಾಡುದಿಲ್ಲ. ಯಾಕೆಂದ್ರೆ ಜಾಸ್ತಿ ಹಾಕಿದ್ರೆ ಜಾಸ್ತಿ ಆಗ್ತದೆ ಪದಾರ್ಥ, ಅದಕ್ಕೆ.
ನೋಡಿ, ಒಂದು ಕಣಿಲೆ ಇಡೀ ತುಂಡು ಮಾಡಿ ಹಾಕಿದ್ದೇನೆ. ಇದನ್ನು 2 ದಿವಸ ನೀರಲ್ಲಿ ನೀವು ಹಾಕಿಡ್ಬೇಕು ಪದಾರ್ಥ ಮಾಡುದಿದ್ರೆ. ಇವತ್ತಲ್ಲ ನಾಳೆ ಅಲ್ಲ ನಾಳ್ದು ಪದಾರ್ಥ ಮಾಡುದು. ಯಾಕೆಂದ್ರೆ ವಿಷ ಇದ್ರೆಲ್ಲ ಹೋಗ್ಲಿಕ್ಕೆ ಚಂದ ಮಾಡಿ ತೊಳೆದು ಮತ್ತೆ ಪದಾರ್ಥ ಮಾಡುದು. ಈ ಕಣಿಲೆಯನ್ನು ಈಗ ನೆನೆ ಇಡ್ತೇನೆ, 2 ದಿವಸ ಆದ ಮೇಲೆ ಪದಾರ್ಥ ಮಾಡುವ. ಕಣಿಲೆಯನ್ನು ನೀರಲ್ಲಿ ಹಾಕಿಡು 2 ದಿನ ಆಯ್ತು. ಈಗ ನೀರನ್ನೆಲ್ಲ ತೆಗೆದು ತಂದೆ ನೋಡಿ, ಇಲ್ಲಿ ನೋಡಿ, ನೀರನ್ನೆಲ್ಲ ತೆಗೆದು ವಾಪಸ್ ನೀರು ಹಾಕಿ ತಂದೇನೆ. ಇದನ್ನೆಲ್ಲ ತೆಗೆಯುವ ಈಗ. ನೆನೆ ಹಾಕಿದ ನಂತರ ಬೆಳಿಗ್ಗೆ ಮತ್ತು ಸಂಜೆ ಡೈಲಿ ನೀರನ್ನು ತೆಗಿಬೇಕು. ನೀರನ್ನು ಚೇಂಜ್ ಮಾಡ್ತಾ ಇರಬೇಕು 2 ದಿವಸ. 2 ದಿವಸ ಸಾಕಾಗ್ತದೆ. ಕೆಲವರು 3 ದಿವಸ 4 ದಿವಸ ಕೂಡ ನೆನೆಲಿಕ್ಕೆ ಇಡ್ತಾರೆ. 2 ದಿವಸ ಸಾಕಾಗ್ತದೆ. ನೋಡಿ, ಕಣಿಲೆಯನ್ನು ಬೇಯಲಿಕ್ಕೆ ಇಡುವ. ಸ್ವಲ್ಪ ನೀರು ಕೂಡ ಹಾಕ್ಬೇಕು ಈಗ. ನೋಡಿ, ಇದು ಹೆಸರು ಹಾಕುವ ಇದಕ್ಕೆ 1 ಕಪ್ ಆಗುವಷ್ಟು ತಗೊಂಡಿದ್ದೇನೆ. ಹೆಸರು ನಿಮಗೆ ಮೊಳಕೆ ಬರಿಸಿ ಕೂಡ ಹಾಕ್ಬೋದು. ಮೊಳಕೆ ಬರಿಸಬೇಕಾದ್ರೆ ಒಂದು ದಿವಸ ಮೊದಲೇ ನೆನೆ ಎಲ್ಲ ಇಡಬೇಕು. ನಾನು ಎಂತ ಇಡ್ಲಿಲ್ಲ, ಅದಕ್ಕೆ ಹೀಗೆ ಹಾಕಿದ್ದೇನೆ. ಒಂದು ಟೊಮೆಟೊ, ಅರ್ಧ ಈರುಳ್ಳಿ ಉಂಟು, ಇದನ್ನು ಕೂಡ ಹಾಕುವ ಒಟ್ಟಿಗೆ ಬೇಯಲಿಕ್ಕೆ. ಇದೀಗ ಬೇಯಲಿ, ಇದಕ್ಕೆ ಉಪ್ಪು ಎಂತ ಈಗ ಹಾಕುದಿಲ್ಲ, ಈಗ ಮುಚ್ಚಿಡ್ತೇನೆ. ನೋಡಿ, ಕಣಿಲೆಗೆ ಸ್ವಲ್ಪ ಹಲಸಿನ ಬೀಜ ಕೂಡ ಹಾಕುವ, ಅದು ಒಳ್ಳೆ ಭಾಳ ಟೇಸ್ಟ್ ಆಗ್ತದೆ. ನೋಡಿ, ಸ್ವಲ್ಪ ತಂದೇನೆ, ಈಗ ಗುದ್ಲಿಕ್ಕೆ ಉಂಟು, ಗುದ್ದಿ ನೀರಲ್ಲಿ ಹಾಕುವ. ಸ್ವಲ್ಪ ಈಗ ಗುದ್ದಬೇಕು ನೋಡಿ. ಗುದ್ದಿದ ಸಿಪ್ಪೆಯನ್ನು ತೆಗಿಬೇಕು. ಸಿಪ್ಪೆಯನ್ನು ತೆಗೆದಾಗಿದೆ ಭಾರಿ ಒಂದು ಟೇಸ್ಟ್. ಮತ್ತೆ ಫಸ್ಟಿಗೆ ಇದನ್ನು ಹಾಕ್ಬಾರ್ದು, ಇದು ಬೇಗ ಬೆಂದೋಗ್ತದೆ. ಕಣಿಲೆ ಬೇಗ ಬೇಯುವುದಿಲ್ಲ, ಅದಕ್ಕೆ ಬೇಗ ಫಸ್ಟಿಗೆ ಬೇಯಲಿಕ್ಕೆ ಇಟ್ಟದ್ದು. ನೋಡಿ, ಇಷ್ಟು ಹಲಸಿನ ಬೀಜ ಸಿಪ್ಪೆ ತೆಗ್ದೇನೆ, ಎಲ್ಲ ಅಂತ ತೆಗಿಲ್ಲ, ಸ್ವಲ್ಪ ಒಂದು 10-15 ತೆಗ್ದೇನೆ. ಇದನ್ನ ಚಂದ ಮಾಡಿ ತೊಳೆದು ಹಾಕುವ. ಇದನ್ನು ನೀರನ್ನೊಮ್ಮೆ ತೆಗಿಬೇಕು ನೋಡಿ, ಅಲ್ಲಿ ಎಂತ ಸ್ವಲ್ಪ ಇದರ ಮೇಲಿದ್ದು ಸಿಪ್ಪೆ ಎಲ್ಲ ಉಂಟು. ಕಣಿಲೆ ಈಗ ಅರ್ಧ ಬೆಂದೆ ತೆಗೆಯುವ, ಎಲ್ಲ ಬೇಯಲಿಲ್ಲ. ನೋಡಿ, ಇದು ಎರಡು ಸಹ ಸ್ವಲ್ಪ ಬೆಂದಿದೆ. ಈಗ ಇದಕ್ಕೆ ಹಲಸಿನ ಬೀಜವನ್ನು ಹಾಕುವ. ತೊಳೆದು ನೀರು ತೆಗೆದು ತಂದದ್ದು. ಫಸ್ಟಿಗೆ ಹಾಕಿದ ಹಲಸಿನ ಬೀಜ ಬೇಗ ಬೇಯ್ತದೆ, ಅದಕ್ಕೆ ಫಸ್ಟಿಗೆ ಹಾಕಲಿಲ್ಲ. ಈಗ ಸ್ವಲ್ಪ ಅರಶಿನ ಹಾಕುವ, ಅರಶಿನ ಹುಡಿ, ರುಚಿಗೆ ಬೇಕಾದಷ್ಟು ಉಪ್ಪು.
ನೋಡಿ, ಈಗ ಮುಚ್ಚಿಡುವ ಇದನ್ನು, ಇದು ಸರಿ ಬೇಯಲಿದು. ನೋಡಿ, ಈಗ ಮಸಾಲೆ ರೆಡಿ ಮಾಡ್ಲಿಕ್ಕೆ ಉಂಟು. ಸ್ವಲ್ಪ ತೆಂಗಿನ ತುರಿ ಬೇಕು, ಅದಕ್ಕೆ ಒಂದು ತೆಂಗಿನಕಾಯಿಯನ್ನು ತುಂಡು ಮಾಡಿ ತಂದೇನೆ. ಇದು ಫುಲ್ಲು ಬೇಡ, ಸ್ವಲ್ಪ ಸಾಕು ನಮಗೆ. ಅದು ಜಾಸ್ತಿ ಪದಾರ್ಥ ಮಾಡುದಿದ್ರೆ ಜಾಸ್ತಿ ಬೇಕು, ಇದು ಸ್ವಲ್ಪ ಅಲ್ಲ, ಹಾಗೆ ಸ್ವಲ್ಪ ಸಾಕಾಗ್ತದೆ. ನೋಡಿ, ಒಂದು ತೆಂಗಿನಕಾಯಲ್ಲಿ ಇಷ್ಟು ಉಂಟು ನೋಡಿ, ಇಷ್ಟು ಹಾಕಿದ್ದೇನೆ, ಇಷ್ಟು ತುರಿದಿದ್ದೇನೆ ನೋಡಿ. ನೋಡಿ, ಇದರಲ್ಲಿ 10 ಒಣಮೆಣಸುಂಟು, ಮತ್ತು 2 ಚಮಚದಷ್ಟು ಕೊತ್ತಂಬರಿ, 1 ಚಮಚ ಜೀರಿಗೆ. ಇದನ್ನು ಎಣ್ಣೆ ಹಾಕದೆ ಹುರಿದು ಅಂದದ್ದು. ಮತ್ತು ಅರ್ಧ ಚಮಚ ಅರಶಿನ ಹುಡಿ, ಅರ್ಧ ಈರುಳ್ಳಿ ನೋಡಿ, ಅರ್ಧ ಬೇಯಲಿಕ್ಕೆ ಹಾಕಿದ್ದೇನೆ, ಸ್ವಲ್ಪ ಹುಣಸೆ ಹುಳಿ. ನೋಡಿ, ತೆಂಗಿನ ತುರಿ. ಕಣಿಲೆ ಪದಾರ್ಥ ಮಾಡುವಾಗ ಅಣಬೆ ಪರಿಮಳ ಬರ್ತಾ ಉಂಟು. ಎಲ್ಲಿ ಅಂತ ಮತ್ತೆ ಪದಾರ್ಥ ಎಲ್ಲ ಆದ ಮೇಲೆ ನೋಡ್ಲಿಕ್ಕೆ ಹೋಗ್ಬೇಕು. ಈಗ ಮಳೆ ಸಹ ಬರ್ತಾ ಉಂಟು. ಸ್ವಲ್ಪ ನೀರು ಹಾಕಿ ಕಡಿಯುವ, ಮತ್ತೆ ನೈಸಾಗಿ ಕಡಿಲಿಕ್ಕಿಲ್ಲ, ಸ್ವಲ್ಪ ತರಿ ತರಿಯಾಗಿ ಕಡಿಯುವುದು. ಮತ್ತೆ ನಾವು ಗಸಿ ಮಾಡುದಲ್ಲ ಹಾಗೆ. ಈಗ ಕಡ್ದಾಯ್ತು, ನೈಸಾಗಿ ಕಡಿಲಿಲ್ಲ, ನೋಡಿ ಸ್ವಲ್ಪ ತರಿ ತರಿಯಾಗಿ ಉಂಟು. ಈಗ ತೆಗೆಯುವ.
ನೋಡಿ, ಈಗ ಸರಿಯಾಗಿ ಬೆಂದಿದೆ. ಮತ್ತೆ ನೀರು ಕೂಡ ಕಡಿಮೆ ಆಗಿದೆ ನೋಡಿ, ಅಷ್ಟು ನೀರು ಹಾಕಿದ್ದೇನೆ, ಎಲ್ಲ ಕಡಿಮೆ ಆಯಿತು. ಮತ್ತೆ ಬೆಂಕಿಯನ್ನು ನಾನು ಆರಿಸಿದ್ದೇನೆ, ಯಾಕೆಂದ್ರೆ ನಾನು ಕರ್ದಾಗುವಾಗ ಅದು ಎಲ್ಲ ಬೆಂದೋಗ್ತದೆ. ಅದಕ್ಕೆ ಹಲಸಿನ ಬೀಜವನ್ನು ನೋಡುವ. ನೋಡಿ ಎಷ್ಟು ಚಂದ ಬೆಂದಿದೆ ನೋಡಿ. ನೋಡಿ, ಕೈಯಲ್ಲೇ ಹುಡಿ ಆಗ್ತದೆ. ಇಷ್ಟು ಚಂದ ಬೇಯಬೇಕು ಹಲಸಿನ ಬೀಜ. ಮತ್ತೆ ಇದು ಎಲ್ಲ ಕೂಡ ಚಂದ ಮಾಡಿ ಬೆಂದಿದೆ. ಕರ್ದ ಮಸಾಲವನ್ನು ಹಾಕುವ, ಒಮ್ಮೆ ಚಂದ ಮಾಡಿ ಮಿಕ್ಸ್ ಮಾಡುವ. ನಾವು ಗಸಿ ಮಾಡುದಲ್ಲ, ಹಾಗೆ ಜಾಸ್ತಿ ಇದು ಮಾಡಲಿಲ್ಲ, ಅಂದ್ರೆ ನೈಸ್ ಮಾಡಲಿಲ್ಲ. ಸುಕ್ಕ ಮಾಡುದಿದ್ರೆ ತೆಂಗಿನಕಾಯನ್ನು ತುರಿದು ಹಾಕಿದ್ರೆ ಆಯ್ತು ನೋಡಿ, ಸ್ವಲ್ಪ ಫ್ರೈ ಮಾಡಿ ತುರಿದು ಹಾಕ್ಲಿಕ್ಕೆ ಕೂಡ ಆಗ್ತದೆ. ಮತ್ತೆ ಇದು ಕೂಡ ಹೀಗೆ ಮಾಡಿದ್ರೆ ತಿನ್ಲಿಕ್ಕೆ ಭಾರಿ ರುಚಿ ಇರ್ತದೆ, ಅದಕ್ಕೆ ಬಗ್ಗೆ ನಾನು ಗಸಿ ಮಾಡಿದ್ದು. ಮತ್ತೆ ಇದನ್ನು ಸ್ವಲ್ಪ ನೀರು ಮಾಡ್ಲಿಕ್ಕೆ ಕೂಡ ಆಗ್ತದೆ, ಇದಕ್ಕೆ ನೀರೆಂತ ಹಾಕುದಿಲ್ಲ ನಾನು. ನೋಡಿ, ಎಲ್ಲ ಚಂದ ಮಾಡಿ ಮಿಕ್ಸ್ ಆಯ್ತು. ಇನ್ನು ಕಡಿಮೆ ಉರಿಯಲ್ಲಿ ಇದನ್ನು ಬೇಯಿಸ್ಬೇಕು, ಅಂದ್ರೆ ಕುದಿ ಬರ್ಬೇಕು ಕಡಿಮೆ ಉರಿಯಲ್ಲಿ. ನೋಡಿ, ಬೆಂಕಿ ಎಲ್ಲ ಆರಿ ಹೋಗಿದೆ ನೋಡಿ. ಸ್ವಲ್ಪ ಬೆಂಕಿ ಹೊತ್ತಿಸುವ, ಜಾಸ್ತಿ ಬೆಂಕಿ ಹೊತ್ತಿಸಿದ್ರೆ ಎಲ್ಲ ತಳ ಹಿಡಿತದೆ, ಅದಕ್ಕೆ ಬಗ್ಗೆ ಸ್ವಲ್ಪ ಬೆಂಕಿ ಹೊತ್ತಿಸುವ. ನೋಡಿ, ಕಡಿಮೆ ಉರಿಯಲ್ಲಿ ಒಂದು 3 ನಿಮಿಷ ಇದು ಬೆಂದಿದೆ, ಸಾಕಿದು. ನೋಡಿ, ಈಗ ಒಗ್ಗರಣೆ ರೆಡಿ ಮಾಡ್ಲಿಕ್ಕೆ ಒಂದು 2 ದೊಡ್ಡ ಚಮಚ ಆಗುವಷ್ಟು ತೆಂಗಿನ ಎಣ್ಣೆ ತಕೊಂಡಿದ್ದೇನೆ. ನೀವು ಒಗ್ಗರಣೆ ಕೊಡ್ಲಿಕ್ಕೆ ಕೆಂಡದಲ್ಲಿ ಇಡ್ತೇನೆ, ಕೆಂಡ ತುಂಬಾ ಉಂಟು ನೋಡಿ, ಅದಕ್ಕೆ ಇದರಲ್ಲೇ ಇಡುವ, ಒಂದು ಒಗ್ಗರಣೆ ಕೊಡುವ ಅಂತ. ಇದಕ್ಕೆ 1 ಚಮಚ ಸಾಸಿವೆ ಹಾಕುವ. ನೋಡಿ, ಸಾಸಿವೆ ಸಿಡಿತಾ ಉಂಟು. ಸ್ವಲ್ಪ ಒಂದು 6 ಸಲ ಬೆಳ್ಳುಳ್ಳಿ ಕೂಡ ಹಾಕ್ತೇನೆ, ಸ್ವಲ್ಪ ಜಜ್ಜಿ ಹಾಕಿದ್ರೆ ಆಯ್ತು. ಒಂದು 2 ಒಣಮೆಣಸು. ಬೇಕಿದ್ರೆ ಒಗ್ಗರಣೆಗೆ ಕರಿಬೇವಿನ ಸೊಪ್ಪು ಕೂಡ ಸ್ವಲ್ಪ ಹಾಕ್ಬೋದು, ನಾನು ಹಾಕ್ತಾ ಇದು ಸಾಕಂತ ಹೇಳಿ. ನೋಡಿ, ಬಿಸಿ ಬಿಸಿ ಅನ್ನ ಕೂಡ ಉಂಟು, ಕುಚ್ಚಲಕ್ಕಿ ಅನ್ನ, ಮತ್ತೆ ಬಿಸಿ ಬಿಸಿ ಕಣಿಲೆ ಪದಾರ್ಥ ಕೂಡ.
ಇದು ಮಾತ್ರ ಭಾರಿ ಉಷ್ಣ, ಅದಕ್ಕೆ ಬೇಕಾಗಿ ಹೆಸರು ಹಾಕುದು ನೋಡಿ. ಹೆಸರು ಸ್ವಲ್ಪ ಮೊಳಕೆ ಬರಿಸಿ ಹಾಕಿದ್ರೆ ತುಂಬಾ ಒಳ್ಳೇದು. ನೋಡಿ, ಆಟಿ ತಿಂಗಳಲ್ಲಿ ಮಾಡುವ ಕಣಿಲೆ ಪದಾರ್ಥ ರೆಡಿ ಆಯಿತು. ಆಟಿ ಅಂದರೆ ಜುಲೈ ತಿಂಗಳಲ್ಲಿ, ಜುಲೈ ತಿಂಗಳಲ್ಲಿ ಇದು ಕಣಿಲೆಯಲ್ಲಿ ಜಾಸ್ತಿ ಸಿಗ್ತದೆ. ಮತ್ತೆ ದೊಡ್ಡದಾದ ಮೇಲೆ ಸಿಗುದಿಲ್ಲ. ಈಗಲೇ ಪದಾರ್ಥ ಮಾಡಿದ್ರೆ ಒಳ್ಳೇದು. ಈ ಮಳೆ ಬರುವಾಗ ಭಾರಿ ಒಳ್ಳೆಯ ಒಂದು ರುಚಿ ಕೂಡ. ಎಲ್ಲಿಯಾದ್ರೂ ಕಣಿಲೆ ನಿಮ್ಗೆ ಈ ಟೈಮಲ್ಲಿ ಸಿಕ್ಕಿದ್ರೆ ನೀವು ಸಹ ಇದೇ ರೀತಿ ಟ್ರೈ ಮಾಡಿ ನೋಡಿ.